ನಮಸ್ತೆ ವೀಕ್ಷಕರೇ, ಸ್ಟಾರ್ ವಿಡಿಯೋ ಜಂಕ್ಷನ್ YouTube ಚಾನಲ್ಗೆ ಸ್ವಾಗತ. ಒಂದು Tata Indica Vista ಎರಡು ಸಾವಿರದ ಹದಿಮೂರು ಮಾಡೆಲ್ ಸೇಲ್ಗೆ ಬಂದಿದೆ ವೀಕ್ಷಕರೇ. ಈ ಗಾಡಿಯ ಡೀಟೇಲ್ಸ್ ಏನಾದರೂ ಬೇಕಿದ್ದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಗಾಡಿ ಮಾಹಿತಿಯೆಲ್ಲ ಸಿಗುತ್ತೆ. ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಸಂಪರ್ಕಿಸಿ ಅಂತ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ನಮ್ಮ YouTube Channel ಮುಖಾಂತರ ಸೇಲ್ ಮಾಡಬೇಕು ಅಂದ್ಕೊಂಡ್ರೆ ಸೇಲ್ಗೆ ಇರೋ ಗಾಡಿ ಫೋಟೋಸ್ ಕ್ಲೀನಾಗಿ ತೆಗೆದು ಡಿಸ್ಕ್ರಿಪ್ಷನ್ನಲ್ಲಿ ಇರೋ ನಮ್ಮ WhatsApp ನಂಬರ್ಗೆ ಕಳುಹಿಸಿದರೆ ಸಾಕು ವೀಕ್ಷಕರೇ.
ಹಾಂ ಸರ್, ಹೇಳಿ ಸರ್.
ಯಾವ್ದು ಹೇಳಿ ಸರ್ ಗಾಡಿ?
Sir, Indica Vista.
Indica Vista sir. Model model ಯಾವ್ದು ಸರ್?
ಸರ್, ಎರಡು ಸಾವಿರದ ಹದಿಮೂರು.
ಎರಡು ಸಾವಿರದ ಹದಿಮೂರು. ಓನರ್ಶಿಪ್ ಸರ್ ಒಂದನೇ ಎರಡು ಆಗ್ಯಾವ ಸರ್?
ಹದಿಮೂರು. ಓನರ್ ಎರಡು ಓನರ್ ಸರ್.
ಎರಡು ಓನರ್ ಸರ್. ಈಗ ತಗೊಂಡಾರ ಮೂರನೇ ಓನರ್ ಆಗ್ತಾರೆ ರೀ.
ಹಾಂ, ಎರಡು ಓನರ್. ಹಾಂ ಸರ್ ಸರ್ ಮೂರನೇ ಓನರ್ ತಗೊಳೋದು ಈಗ.
ಎಷ್ಟು ಕಿಲೋಮೀಟ್ರ್ ಓಡಿದೆ ಸರ್?
ಸರ್, ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ರನ್ ಆಗಿದೆ ಸರ್.
ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ.
ಹ್ಞೂ ಸರ್.
ಇದು ಶೋರೂಮ್ ರೆಕಾರ್ಡ್ ಏನಾರು ಅದಾವೆ ಸರ್?
ಹಾಂ, ಇದೆ ಸರ್, ಶೋರೂಮ್ ಕಡೆ ಎಲ್ಲ ಇದೆ.
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಸರ್?
ಹಾಂ, ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಹಾಂ ಹಾಂ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ ಟೈರ್?
ಸರ್, ಕಂಡೀಷನ್ ಚೆನ್ನಾಗಿದೆ. ನಾಲ್ಕು ಟೈರ್ ಹೊಸವಿದ್ದಾವೆ, ಮ್ಯಾಗ್ ವೀಲ್ ಹಾಕಿದೆ ಸರ್.
ಹಾಂ ಹಾಂ ಸರ್.
ಇಂಜಿನ್ ಇದು ಪೇ ಎಲ್ಲ ಪೇಂಟ್ ಆಗಿದೆ.
ಹೌದೇನು ಸರ್?
ಹಾಂ ಸರ್, ಸ್ವಲ್ಪ ಸ್ಕ್ರಾಚ್ ಆಗಿದೆ ಸರ.
ಹಾಂ.
ಹಂಗಾಗಿ ಎಲ್ಲ ಗಾಡಿ ಎಲ್ಲ ಪೇಂಟ್ ಮಾಡ್ಸಿವಿ ಸರ್ ಮೊನ್ನೆ. ಒಂದು ಎರಡು ಎರಡು ಒಂದು ಎರಡು ಸರ್, ಸಿಸ್ಟಮ್ ಇದೆ, ಅಂಡ್ರಾಯ್ಡ್ ಸಿಸ್ಟಮ್ ಇದೆ.
ಗಾಡಿ ಒಳಗೆಲ್ಲ ಏನೇನು ಬರುತ್ತೆ ಸರ್? ಹಾಂ.
ಸೀಟ್ ಕವರ್ ಎಲ್ಲ ಮೊನ್ನೆ ಹೊಸ ಹಾಕಿದೆ ಸರ್.
ಹೌದೇನು ಸರ್?
ಗಾಡಿ ಭಾಳ ನೀಟ್ ಐತೆ ಸರ್, ಚೆನ್ನಾಗಿದೆ ಗಾಡಿ.
ಹಾಂ, ಇನ್ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗೈತೆ ರೀ?
ಇಂಜಿನ್ can ಹಾಂ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಹಾಂ, ಡೆಂಟು ಸ್ಕ್ರ್ಯಾಚು ಏನೂ ಆಗಿಲ್ಲ ಸರ್? ಸ್ವಲ್ಪ ಅಷ್ಟೇ.
ಇಲ್ಲ ಇಲ್ಲ ಸರ್, ಏನು ಡೆಂಚ್ ಕ್ರಾಸ್ ಏನಿಲ್ಲ ಸರ್, ಏನಿಲ್ಲ.
ಹಾಂ ಹಾಂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ಸಿರಿ ಸರ?
ಹಾಂ ಸರ್, ಸಿ ಅಂಡ್ರಾಯ್ಡ್ ಸಿಸ್ಟಮ್ ಹಾಕ್ಸಿದೆ.
ಹಾಂ.
ಆಮೇಲೆ ಹಿಂದ್ಗಡೆ ಪಾರ್ಕಿಂಗ್ ಲೈಟ್ ಇದೆ.
ಹಾಂ.
Park light.
Mileage ಎಲ್ಲ ಏನು ಬರುತ್ತೆ ಸರ್?
ಸರ್, ಇಪ್ಪತ್ತೊಂದು ಇಪ್ಪತ್ತೆರಡು ಬರುತ್ತೆ ಸರ್ ಹೈವೇದಲ್ಲಿ.
ಹಾಂ.
ಸಿಟಿ ಒಳಗಾದ್ರೆ ಹದಿನೆಂಟು ಇಪ್ಪತ್ತು ಬರುತ್ತೆ ಸರ್.
ಹಾಂ, ಇದು ಗಾಡಿ ಮೇಲೆ ಫೈನಾನ್ಸು ಫೈನ್ಗಳು ಏನಾರು ಅದಾವ ಸರ್?
ಇಲ್ಲ ಸರ್, ಏನೂ ಇಲ್ಲ ಸರ್.
ಏನಿಲ್ಲ.
ಲೋನ್ ಗೀನ್ ಏನಿಲ್ಲ ಸರ್. ಹ್ಞೂ.
ಹಾಂ, ಈಗ ತಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಡೀಸೆಲ್ ಅಲ್ಲ ಸರ್?
Diesel sir, diesel.
ಹಾಂ, ಡೀಸೆಲ್ ಹಾಕ್ಸ್ಕೊಂಡು ಆರಾಮ ಓಡಿಸ್ಬೋದು ಸರ್.
Sir, hundred percent ಗಾಡಿ ಕಂಡೀಷನ್ ಇದೆ.
ಹಾಂ.
ಏನು ಮೇಂಟೆನೆನ್ಸ್ ಇಲ್ಲ. ಏನೋ ಸಣ್ಣ ಪುಟ್ಟ ಒಂದು ಐದು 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 ಸಾವಿರ ರೂಪಾಯಿ ಕೆಲಸ ಇರ್ಬೋದು ಇದ್ದರೆ.
ಹಾಂ ಹಾಂ
ಗಾಡಿ ಭಾಳ ಚೆನ್ನಾಗಿದೆ ಸರ್, ನೀಟಿದೆ. ಯಾರು ಮೆಕ್ಯಾನಿಕ್ ಮೆಕ್ಯಾನಿಕ್ ಸರ್, ದಾವಣಗೆರೆಯಿಂದ ಆರು ಕಿಲೋಮೀಟ್ರು, ಹರಿಹರದಿಂದ ಎರಡು ಕಿಲೋಮೀಟ್ರ್ ಸರ್, ಮೂರು ಕಿಲೋಮೀಟ್ರು.
ಇದು ಗಾಡಿ ಇರೋ ಲೊಕೇಶನ್ ಎಲ್ಲಿ ಸರ್? ಹಾಂ ಹಾಂ ಸರ್. ಇದು ರೇಟ್ ಹಾಂ, ರೇಟ್ ಏನು ಹೇಳ್ತೀರಿ ಸರ್ ಗಾಡಿಗೆ?
ದಾವಣಗೆರೆಯಿಂದ ಆರು ಕಿಲೋಮೀಟ್ರು. ಸರ್, ಒಂದು ಎರಡು ಮೂವತ್ತು ಹೇಳ್ತೀವಿ.
ಹಾಂ.
ಒಂದು ಐ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಬಂದರೆ ಕೊಡಿ.
ಹಾಂ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹಾಂ ಸರ್, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಇದು ಫೋನ್ ನಂಬರ್ ಇದನ್ನೇ ಹಾಕಲ್ಲ ಸರ್?
ಹಾಂ, ಇದೆ ಸರ್, ಇದೆ, ಫೋನ್ ನಂಬರ್ ಇದೆ.
ಹಾಂ, ಓಕೆ ಸರ್, ಆಯ್ತು ತಗೋರಿ.
Okay sir.
ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮದು ಯಾವುದಾದ್ರೂ ಇದೇ ಥರ ಗಾಡಿ ಸೇಲ್ಗಿದ್ರೆ ನಮ್ಮ WhatsApp ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.